ಸರ್ವಜ್ಞರ ವಚನಗಳು ಸಂಚಿಕೆ-22. ಧ್ವನಿ ಶಿವಕುಮಾರ, ಪ್ರಸ್ತುತಿ SKTV Kannada. ಗಂಧವನು ತೇದಲ್ಲಿ ಒಂದು ನೊಣವನು ಕಾಣೆ, ಸಂದಿನಿ ಮಲವ ಬಿಡುವಲ್ಲಿ ನೊಣಮುತ್ತು ವೃಂದವನು ನೋಡ ಸರ್ವಜ್ಞ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಅಂತೇಳಿ. ಗಂಧವನ್ನು ತೇದರೆ ನೊಣಗಳು ಬರಲಾರವು, ಅದೇ ಮಲ ವಿಸರ್ಜಿಸಿದರೆ ನೊಣಗಳು ಜೋರಾಗಿ ಬಂದು ಮುತ್ತಿಕೊಳ್ಳುತ್ತವೆ ಎಂಬ ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ. ನೋಡಿ, ಇಲ್ಲಿ ಗಂಧ ಅನ್ನೋದು ಒಳ್ಳೆಯದನ್ನು ಸೂಚಿಸಿದ್ರೆ ಮಲ ಅನ್ನೋದು ಕೆಟ್ಟದನ್ನು ಸೂಚಿಸುತ್ತೆ. ಜನ ಯಾವಾಗಲೂ ಕೆಟ್ಟದಕ್ಕೆ ಆಕರ್ಷಿತರಾಗ್ತಾರೆ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಎಲ್ಲ ಆಸೆಯ ಬಿಟ್ಟರಿಲ್ಲಿಯೇ ಕೈಲಾಸ, ಎಲ್ಲವನ್ನು ಬಯಸಿ ಭ್ರಮಿಸಲು ನರಕತನಿಲ್ಲಿಯೇ ನೋಡ ಸರ್ವಜ್ಞ. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಎಲ್ಲ ಆಸೆಗಳನ್ನು ಬಿಟ್ಟರೆ ಇಲ್ಲಿಯೇ ಕೈಲಾಸ ದೊರಕಬಹುದು. ಪ್ರತಿಯೊಂದು ತನಗೇ ಬೇಕು ಎಂದು ಭ್ರಮಿಸುತ್ತಾ ಆಸೆ ಬುರುಕುತನದಿಂದ ತಿರುಗಿದರೆ ನರಕ ಇಲ್ಲಿಯೇ ಕಾಣಬಹುದು ಅಂತೇಳಿ, ಆಸೆಯನ್ನು ತ್ಯಜಿಸಿದವನಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಅಂಕದರ್ಜುನ ಹೇಡಿ ಶಂಕರನು ತಿರಿದಂಡ, ಪಂಕಜನಾಭ ದನ ಕಾಯ್ದನುಳಿದವರ ಬಿಂಕವೇನೆಂದ ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಆ ಪರಮಾತ್ಮನ ಅಂದರೆ ಕೃಷ್ಣನ ಸಹಾಯವಿಲ್ಲದೆ ಅರ್ಜುನನೇ ಏಡಿಯಂತಾದ. ಆ ಪರಶಿವನು ಬೇಡಿಕೊಂಡು ತಿಂದಿದ್ದಾನೆ, ಸಾಕ್ಷಾತ್ ನಾರಾಯಣನು ದನ ಕಾಯ್ದಿದ್ದಾನೆ. ಇನ್ನು ಸಾಮಾನ್ಯ ಜನರ ಬಿಂಕ ಪಡುವುದರಲ್ಲಿ ಅರ್ಥವಿಲ್ಲ ಎಂಬ ಮಾತಿನಲ್ಲಿ ಸರ್ವಜ್ಞರು ಜನರ ಜಂಬದ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಸಾಗರವ ದಾಟಿ ಹೊನ್ನಾಗರಕ್ಕೆ ಹಾರಿದ ರಾಘವನ ಬಂಟ ಹನುಮರಿಗೆ ಕಚ್ಚಟಿಯು ಹೋಗದೇಕೆಂದ ಸರ್ವಜ್ಞ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ರಾಮ ಕಾರ್ಯಕ್ಕಾಗಿ ಸಾಗರವನ್ನೇ ದಾಟಿ ಲಂಕೆಯಲ್ಲಿ ಕಾರ್ಯ ಸಾಧಿಸಿದ ಹನುಮನಿಗೆ ಇಂದಿಗೂ ಕಚ್ಚೆಯೇ ಅಂದರೆ ತುಂಡು ಬಟ್ಟೆಯೇ ಆಧಾರವಾಗಿದೆ. ಹೀಗಿರುವಾಗ ಸಾಮಾನ್ಯರಾದ ನಾವು ನೀವು ಹೇಗಿರಬೇಕು ಎಂಬ ಅರ್ಥದಲ್ಲಿ ಇಲ್ಲಿ ಸರ್ವಜ್ಞರು ಹಣದ ಜಂಬ ಹೊಂದಿರುವಂತಹ ವ್ಯಕ್ತಿಗಳಿಗೆ ಇಲ್ಲಿ ಹೇಳಿದ್ದಾರೆ.
ಜೀವಿ ಜೀವಿಯ ತಿಂದು ಜೀವಿಪುದು ಜಗವೆಲ್ಲ, ಜೀವದಿಂ ಹೊರಗೆ ತಿಂಬುವರ ನಾಕಾಣೆ, ಜೀವವೀ ಜಗವು ಸರ್ವಜ್ಞ. ತನ್ನ ಬದುಕಿಗಾಗಿ ಇನ್ನೊಂದು ಜೀವಿಯನ್ನು ಕೊಂದು ತಿನ್ನುವುದು ಪ್ರಾಣಿ ಧರ್ಮವು. ಈ ರೀತಿಯಾಗಿ ಇನ್ನೊಂದು ಜೀವಿಯ ಮೇಲೆ ಸ್ವಲ್ಪವೂ ಆಧಾರವಾಗಿರದ ಜೀವಿಯನ್ನು ಕಾಣಲು ಸಾಧ್ಯವಿಲ್ಲ. ಅದು ಜಗತ್ತಿನ ನಿಯಮ ಅಂತೇಳಿ ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.